ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಮೆಂತ್ಯ ರೈಸ್ನ ಮಾಡ್ತಾಯಿದ್ದೀನಿ. ಮನೇಲಿ ತರಕಾರಿ ಏನೂ ಇಲ್ಲ ಅಂತಂದರೂ ಮೆಂತ್ಯ ಕಾಳು ಹಾಕ್ಬಿಟ್ಟು ಮೆಂತ್ಯ ರೈಸ್ನ ಯಾವ ರೀತಿ ಮಾಡೋದು ಸಿಂಪಲಾಗಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಅಜ್ಜಿಯವರೆಲ್ಲ ಬೆಂಡೆಕಾಯಿ ಹುಳಿನ ಹೆಸರು ಕಾಳು ಹಾಕಿ ಮಾಡ್ತಿದ್ರು. ಸೊ ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಹಾಗೆಯೇ ನನ್ನ ಮಗನಿಗೆ ರವೆ ಉಂಡೆ ಅಂದರೆ ತುಂಬಾ ಇಷ್ಟ. ಸೊ ಯಾವಾಗಲೂ ಮಾಡು ಮಾಡು ಅಂತಿದ್ದ. ಮೊನ್ನೆ ಮಲಗಿದ್ದ, ಅವನು ಎದ್ದೇಳೋದ್ರೊಳಗೆ 10 ನಿಮಿಷದಲ್ಲಿ ರವೆ ಉಂಡೆನ ಮಾಡಿದ್ದೆ. ಸೊ ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಮನೇಲಿ ತರಕಾರಿ ಏನೂ ಇಲ್ಲ ಅಂತಂದಾಗ ಮೆಂತ್ಯ ಕಾಳನ್ನ ಹಾಕ್ಬಿಟ್ಟು ಮೆಂತ್ಯ ರೈಸ್ನ ಮಾಡ್ಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ, ಅದು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ತರಕಾರಿ ಕಾಳು ಯಾವುದನ್ನು ಹಾಕಲ್ಲ, ಕಡಲೆ ಬೀಜ ಅಷ್ಟೇ ಹಾಕೋದು. ಸೊ ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಕಾಳಂತೂ ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು, ಬಾಡಿ ತಂಪಾಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಮೆಂತ್ಯ ಕಾಳಿಂದ ಮಾಡೋವಂಥ ತಿಂಡಿನೇ ಆಗಲಿ ಅಡುಗೆಗಳೇ ಆಗಲಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ಒಳ್ಳೆ ಫ್ಲೇವರ್ ಇರುತ್ತೆ. ಕಡಲೆ ಬೀಜನ ಹಾಕಿ ಒಂದು 2-3 ನಿಮಿಷ ಫ್ರೈ ಮಾಡಿದ ಮೇಲೆ ಮೆಂತ್ಯನ ಹಾಕೋತಾ ಇದ್ದೀನಿ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಮೆಂತ್ಯನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹೀಗೆ ಒಂದು 2-3 ನಿಮಿಷ ಫ್ರೈ ಮಾಡಿದ್ಮೇಲೆ ಅದ್ರ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಕಡಲೆ ಬೀಜನೂ ಜಾಸ್ತಿ ಫ್ರೈ ಮಾಡಬಾರ್ದು. ಒಂದು 2 ನಿಮಿಷ ಫ್ರೈ ಮಾಡಿದ್ಮೇಲೆ ಮೆಂತ್ಯನೂ ಹಾಕ್ಕೋಬೇಕು, ಏಕೆಂದರೆ ಎರಡೂ ಒಟ್ಟಿಗೆ ಫ್ರೈ ಆಗುತ್ತೆ. ಮೆಂತ್ಯ ಫ್ರೈ ಆಗ್ತಾ ಆಗ್ತಾ ಒಳ್ಳೆ ಸ್ಮೆಲ್ ಬರುತ್ತೆ ನೋಡಿ, ಒಳ್ಳೆ ಫ್ಲೇವರ್ ಬಿಟ್ಕೊಂಡು. ಮನೇಲಿ ತರಕಾರಿ ಏನೂ ಇಲ್ಲ ಅಂತಂದಾಗ ಈ ತಿಂಡಿನ ಮಾಡ್ಕೋಬಹುದು. ಸೊ ಇವೆರಡು ಫ್ರೈ ಆದಮೇಲೆ ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಕಡಲೆಬೇಳೆನ ಹಾಕಿ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿನ ಮೊದಲೇ ಹಾಕ್ಕೊಂಡ್ರೆ ಬೇಗ ಕಪ್ಪಾಗ್ಬಿಡುತ್ತೆ. ಸೊ ಕಾಳುಗಳೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋಬಹುದು. ಸೊ ಈರುಳ್ಳಿ ಕರಿಬೇವನ್ನ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಒಂದು 2-3 ನಿಮಿಷ ಫ್ರೈ ಮಾಡ್ಕೋಬೇಕು, ಅದ್ರದ್ದು ಹಸಿ ವಾಸನೆ ಹೋಗೋ ತನಕ. ಸೊ ಈರುಳ್ಳಿನೂ ಇದ್ರ ಜೊತೆನೇ ಬೇಯ್ಕೋತಿರುತ್ತೆ. ನಂತರ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಫ್ರೈ ಆದಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ, ಹಾಕಿ ನಮಗೆ ಅಕ್ಕಿ ಎಷ್ಟು ಬೇಕು ತಿಂಡಿಗೆ ಅಷ್ಟನ್ನು ಅಕ್ಕಿನ ತೊಳೆದು ಹಾಕ್ಕೋತಾ ಇದ್ದೀನಿ. ಮತ್ತು ತುರಿದಿಟ್ಟಿರುವಂಥ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಕೊಬ್ಬರಿನಾರು ಹಾಕ್ಕೋಬೋದು, ಕಾಯಿನಾರು ಹಾಕ್ಕೋಬೋದು. ಸೊ ನಮ್ಮನೇಲಿ ಕೊಬ್ಬರಿ ಇತ್ತು, ಕೊಬ್ಬರಿನ ಹಾಕ್ಕೋತಾ ಇದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. 1 ಸ್ಪೂನಷ್ಟು ಖಾರದ ಪುಡಿನ ಹಾಕಿ 1 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೋತಾ ಇದ್ದೀನಿ. ಫ್ಲೇವರು ಸಾಂಬಾರು ಪೌಡರೆಲ್ಲ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ. ಬೇರೆ ಯಾವುದನ್ನು ಹಾಕ್ಬಾರ್ದು, ಗರಂ ಮಸಾಲ ಆಗಲಿ ಮಸಾಲ ಐಟಮ್ಸ್ ಆಗಲಿ ಯಾವುದನ್ನು ಹಾಕಿಲ್ಲ, ಸಿಂಪಲಾಗಿಯೇ ಮಾಡಿದ್ದೀನಿ. ಆದರೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಬಹುದು. ಸೊ ಮೊಸರಿನ ಜೊತೆಗೆ ಇದನ್ನು ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಅವಾಗವಾಗೆ ಮಾಡ್ತಾನೆ ಇರ್ತೀನಿ ಮೆಂತ್ಯ ರೈಸ್ನ. ತಿಂಡಿಯೆಲ್ಲ ಮುಗಿಸಿದ ಮೇಲೆ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬೆಂಡೆಕಾಯಿ ಇತ್ತು ಸ್ವಲ್ಪ. ಸೊ ನಾನು ನಮ್ಮ ಅಜ್ಜಿಯವರೆಲ್ಲ ಯಾವ ರೀತಿ ಬೆಂಡೆಕಾಯಿ ಹುಳಿನ ಮಾಡ್ತಾಯಿದ್ರು ಅದೇ ರೀತಿ ಮಾಡೋಣ ಅಂದ್ಕೊಂಡೆ. ನಮ್ಮ ಅಜ್ಜಿಯವರೆಲ್ಲ ಹೆಸ್ರು ಕಾಳನ್ನ ಹುರಿದಾಕ್ಬಿಟ್ಟು ಸಾಂಬಾರನ್ನ ಮಾಡೋರು ಬೆಂಡೆಕಾಯಿದು. ಮೊದಲಿಗೆ ಹೆಸ್ರು ಕಾಳನ್ನ ಹುರ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕಾಫಿ ಗ್ಲಾಸ್ನಷ್ಟು ಗ್ಲಾಸಲ್ಲಿ ಒಂದು ಗ್ಲಾಸು ಹೆಸ್ರು ಕಾಳನ್ನ ಹುರಿದು ಇಟ್ಕೊಂಡೆ. ಆನಂತರ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಬೆಂಡೆಕಾಯಿನ ಹುರ್ಕೊಂಡು ಮಾಮೂಲಿ ಖಾರಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ, ಕಾಯಿ, ಕಡಲೆ ಮತ್ತು ಬೆಳ್ಳುಳ್ಳಿನ ಹಾಕಿ ಮಿಕ್ಸಿ ಮಾಡಿಟ್ಕೊಂಡೆ. ನಂತರ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಕಟ್ ಮಾಡಿರುವಂಥ ಈರುಳ್ಳಿ, ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗೋ ಅಷ್ಟರಲ್ಲಿ ಕುಕ್ಕರ್ನಲ್ಲಿ ಒಂದೇ ಒಂದು ವಿಷಲ್ ಮಾಡಿಕೊಂಡೆ. ಹೆಸ್ರು ಕಾಳನ್ನ ಹಾಕಿ ಒಂದು ವಿಷಲ್ ಮಾಡಿಸಿದ್ರೆ ಸಾಕು, ಇಲ್ಲಾಂದರೆ ತುಂಬಾ ಬೇಯ್ಕೊಳ್ಳುತ್ತೆ. ಸೊ ಈರುಳ್ಳಿ ಎಲ್ಲ ಫ್ರೈ ಆಗಿತ್ತು, ಅದಕ್ಕೆ ಮಿಕ್ಸಿ ಮಾಡಿಟ್ಟಿದ್ದಂಥ ಖಾರನ ಹಾಕ್ಕೋತಾ ಇದ್ದೀನಿ. ಖಾರನ ಹಾಕಿ ನಮಗೆ ನೀರಿನ ಸಾಂಬಾರು ಎಷ್ಟು ಬೇಕೋ ಅಷ್ಟು ಪ್ರಮಾಣಕ್ಕೆ ನೀರನ್ನೆಲ್ಲ ಹಾಕ್ಕೊಂಡು ಹುರಿದಿಟ್ಕೊಂಡಿದ್ದಂಥ ಬೆಂಡೆಕಾಯಿನ ಹಾಕ್ಕೋತಾ ಇದ್ದೀನಿ. ಅವೆರಡು ಕುದ್ದ ಮೇಲೆ ಹೆಸ್ರು ಕಾಳನ್ನು ಹಾಕ್ಕೊಂಡು ಕುದಿಸ್ಕೊಂಡೆ ಸೂಪರಾಗಿರುವಂಥ ಹೆಸ್ರು ಕಾಳು ಬೆಂಡೆಕಾಯಿ ಹುಳಿ ರೆಡಿಯಾಗುತ್ತೆ. ಹಾಗೆಯೇ ನಾನಿವತ್ತು ಸ್ವಲ್ಪ ರವೆ ಉಂಡೆನ ಮಾಡಿಕೊಂಡೆ. ಮಗನಿಗೆ ರವೆ ಉಂಡೆ ಅಂದರೆ ತುಂಬಾ ಇಷ್ಟ, ಯಾವಾಗಲೂ ಹೇಳೋನು ಮಾಡು ಮಾಡು ಅಂತ. ಸೊ ಅವ್ನು ಮಲಗಿದ್ದ, ಅವ್ನು ಎದ್ದೇಳೋದ್ರೊಳಗೆ ಸರ್ಪ್ರೈಸಿಂಗಾಗಿ ಒಂದು ರವೆ ಉಂಡೆನ ಮಾಡೋಣ ಅಂದ್ಕೊಂಡೆ. ಮೊದಲಿಗೆ ಒಂದು ಕೊಬ್ಬರಿನ ತಗೊಂಡು ಮಧ್ಯಕ್ಕೆ ತುರ್ಕೋತಾ ಇದ್ದೀನಿ, ಕಟ್ ಮಾಡಿಕೊಂಡು. ಅರ್ಧ ಹೋಳನ್ನ ಫುಲ್ ತುರ್ಕೊಂಡೆ, ಬಟ್ ಅಷ್ಟೊಂದು ಬೇಕಾಗಲ್ಲ ಅನಿಸುತ್ತೆ, ಏಕೆಂದರೆ ನಾನು ರವೆನ 1.75 ಪಾವ್ನಷ್ಟು ರವೆನ ತಗೊಂಡಿದ್ದೀನಿ. ಹಾಗಾಗಿ ಕೊಬ್ಬರಿ ಎಲ್ಲ ತುರಿದಾದ್ಮೇಲೆ ರವೆನ ಹುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1.75 ಪಾವ್ನಷ್ಟು ರವೆನ ತಗೊಂಡಿದ್ದೀನಿ. ಇದಕ್ಕೆ ಬೆಂಗಳೂರು ರವೆ ಅಂತಾರಲ್ಲ, ಆ ರವೆನಾದರೂ ಆಗುತ್ತೆ, ಚಿರೋಟಿ ರವೆನಾದರೂ ಆಗುತ್ತೆ. ನಾನಿಲ್ಲಿ ಬೆಂಗಳೂರು ರವೆ ಅಂತಾರಲ್ಲ ಅದರಲ್ಲಿ ಮಾಡ್ತಾಯಿದ್ದೀನಿ. ರವೆಗೆ ಸ್ವಲ್ಪ ತುಪ್ಪ ಇಲ್ಲ ಅಂತಂದರೆ ಎಣ್ಣೆನಾರು ಹಾಕ್ಕೊಂಡು ಹುರ್ಕೋಬೇಕು. ಕಡಿಮೆ ಊರಿನಲ್ಲಿ ರವೆನ ಹುರ್ಕೋತಾ ಇದ್ದೀನಿ. ಬನ್ಸಿ ರವೆ ಎಲ್ಲ ಬೇಗ ಒತ್ತಲ್ಲ, ಬಟ್ ಈ ರವೆಗಳೆಲ್ಲ ತುಂಬ ಸಣ್ಣಕ್ಕಿರುತ್ತಲ್ವ, ಸೊ ಬೇಗನೆ ಒತ್ಕೊಂಡು ಬರುತ್ತೆ. ಹಂಗಾಗಿ ಕಡಿಮೆ ಉರಿ ಮಾಡಿಕೊಂಡು ಹುರ್ಕೋಬೇಕು. ರವೆನ ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಚೆನ್ನಾಗಿ ರವೆ ಉಂಡೆ ಟೇಸ್ಟ್ ಬರುತ್ತೆ. ಸೊ ಇಲ್ಲಾಂದರೆ ಹಸಿ ಹಸಿ ಅನ್ನಿಸ್ತಿರುತ್ತೆ ಮತ್ತು ಬೇಗನೆ ಹಾಳಾಗುತ್ತೆ. ರವೆನ ಚೆನ್ನಾಗಿ ಹುರ್ಕೊಂಡ್ರೆ ಜಾಸ್ತಿ ದಿನ ಇಡಬಹುದು ರವೆ ಉಂಡೆನ. ಸೊ ನಾನು ಕಡಿಮೆ ಉರಿ ಮಾಡಿಕೊಂಡು ರವೆನೆಲ್ಲ ಹುರ್ಕೊಂಡೆ. ಸೊ ರವೆ ಎಲ್ಲ ಹುರ್ಕೊಂಡಾದಮೇಲೆ ಇದಕ್ಕೇ ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಸಕ್ಕರೆನ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬೇಕಾದರೂ ಹಾಕ್ಕೋಬಹುದು, ಇಲ್ಲ ಹಾಗೇ ಹಾಕ್ಕೊಂಡ್ರು ಈ ರವೆ ಬಿಸಿ ಇರುತ್ತಲ್ವ, ಮತ್ತು ಸಕ್ಕರೆನ ಹಾಕಿ ಒಂದು 2-3 ನಿಮಿಷ ಮಿಕ್ಸ್ ಮಾಡ್ತೀವಲ್ವ, ಸೊ ಆವಾಗ ಸಕ್ಕರೆ ಕರಗ್ಕೊಳ್ಳುತ್ತೆ. ಸೊ ಯಾವ ರೀತಿನಾದರೂ ಮಾಡ್ಕೋಬೋದು. ನಾನಿಲ್ಲಿ 1.75 ಪಾವನಷ್ಟು ರವೆನ ತಗೊಂಡಿದ್ದೀನಿ, ಸಕ್ಕರೆನೂ 1.75 ಪಾವನಷ್ಟು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು 2-3 ನಿಮಿಷ ಸ್ಟವ್ ಆಫ್ ಮಾಡ್ದಂಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ರವೆನೂ ಮತ್ತು ಸಕ್ಕರೆನೂ. ಸೊ ಈ ರೀತಿ ಬಿಸಿ ಮಾಡ್ಕೊಳ್ಳೋದ್ರಿಂದ ಸಕ್ಕರೆನೂ ಬೇಗ ಕರಗುತ್ತೆ. ಆನಂತರ ತುರಿದಿಟ್ಕೊಂಡಿರೋ ಅಂಥ ಕೊಬ್ಬರಿನೂ ಹಾಕ್ಕೋತಾ ಇದ್ದೀನಿ. ನಾನು ಪೂರ್ತಿ ಕೊಬ್ಬರಿನ ಹಾಕ್ಕೊಳ್ಳಿಲ್ಲ, ಒಂದು ಜಾಮೂನ್ ಬಟ್ಲಿಗಿಂತ ಸ್ವಲ್ಪ ಜಾಸ್ತಿ ಇತ್ತು, ಅಷ್ಟು ಕೊಬ್ಬರಿನ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿದೆ. ಸೊ ರವೆ ಆ ಸಕ್ಕರೆ ಇದರೊಳಗೇ ಕೊಬ್ಬರಿನೂ ಸ್ವಲ್ಪ ಮೆತ್ತಗಾಗುತ್ತೆ, ಕಟ್ಟೋದಕ್ಕೂ ಈಸಿ ಆಗುತ್ತೆ. ಸೊ ಬಿಸಿ ಇದ್ದಾಗ ಎಲ್ಲವೂ ಸ್ವಲ್ಪ ಚೆನ್ನಾಗಿ ಬರ್ತವೆ, ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಗುತ್ತೆ. ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದ್ರಿಂದ ಕೊಬ್ಬರಿಲಿರೋ ಎಣ್ಣೆ ಅಂಶ ಬಿಟ್ಕೊಂಡು ರವೆ ಉಂಡೆ ಕಟ್ಟೋದಕ್ಕೆ ನೀಟಾಗಿ ಬರುತ್ತೆ. ಸೊ ನಾನು ನೀಟಾಗಿ ಒಂದು 2-3 ನಿಮಿಷ ಸ್ಟವ್ ಆಫ್ ಮಾಡಿದ್ರೂ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಬಾಣಲಿ ತುಂಬಾ ಬಿಸಿ ಇರುತ್ತಲ್ವ, ಸೊ ಬೇಗ ಒತ್ಕೊಂಡು ಬರುತ್ತೆ. ಏಕೆಂದರೆ ರವೆ ಎಲ್ಲ ಚೆನ್ನಾಗಿ ಮೊದಲೇ ಹುರ್ಕೊಂಡಿರೋದ್ರಿಂದ ಬೇಗ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಸ್ಟವ್ ಆಫ್ ಮಾಡಿದ್ರೂ ಒಂದು 2-3 ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ನೀಟಾಗಿ ಮಾಡ್ಕೊಳ್ಳೋದ್ರಿಂದ ರವೆ ಉಂಡೆನ ತುಂಬ ದಿನ ಇಡಬಹುದು. ಹೆಚ್ಚು ಕಡಿಮೆ ಒಂದೊಂದುವರೆ ತಿಂಗಳಷ್ಟು ರವೆ ಉಂಡೆನ ಇಟ್ಟರೂ ಏನೂ ಆಗಲ್ಲ, ಹಾಳಾಗಲ್ಲ. ರವೆ ಮತ್ತು ಸಕ್ಕರೆನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಸ್ವಲ್ಪ ಹಾಲನ್ನ ಕಾಯಿಸ್ಕೋತಾ ಇದ್ದೀನಿ ನಾನು. ಹಾಲನ್ನ ಹಾಕ್ಕೊಂಡು ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಹಾಲನ್ನ ಕಾಯಿಸಿ ಈ ರೀತಿ ಸ್ವಲ್ಪನೇ ಹಾಕ್ಕೊಂಡು ರವೆ ಉಂಡೆನ ಕಟ್ಕೋತಾ ಇದ್ದೀನಿ. ತುಂಬ ತಣ್ಣಗಾಗೋದಕ್ಕೆ ಬಿಡಬಾರ್ದು, ಏಕೆಂದರೆ ತಣ್ಣಗಾಗ್ಬಿಟ್ರೆ ಉಂಡೆ ಕಟ್ಟೋದಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಬಿಸಿ ಇದ್ದಾಗಲೇ ಕಟ್ಕೋಬೇಕು. ಬಿಸಿ ಇದ್ದಾಗ ಕಟ್ಟೋದ್ರಿಂದ ಕೊಬ್ಬರಿಲಿರೋ ಎಣ್ಣೆ ಅಂಶನೂ ಬಿಟ್ಕೊಂಡಿರುತ್ತೆ, ಮತ್ತು ಸಕ್ಕರೆನೂ ಬಿಸಿ ಆದರೆ ಸ್ವಲ್ಪ ಸಕ್ಕರೆನೂ ಕರಗ್ಕೊಂಡಿರುತ್ತೆ. ಸೊ ಹಂಗಾಗಿ ನೀಟಾಗಿ ಉಂಡೆ ಬರುತ್ತೆ, ಇಲ್ಲ ಅಂತಂದರೆ ಬಿಟ್ಕೊಂಡ್ಬಿಡ್ತವೆ ಉಂಡೆ, ರೌಂಡ್ ರೌಂಡಕ್ಕೆ ಬರೋದೇ ಇಲ್ಲ.
ಸೊ ಹಾಗಾಗಿ ಸ್ವಲ್ಪ ಬಿಸಿ ಇದ್ದಾಗಲೇ ನೋಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆನ ಕಟ್ಕೋಬೇಕು. ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಂಡೆನ ಕಟ್ಕೋಬೇಕು. ಫಸ್ಟೇ ಜಾಸ್ತಿ ಹಾಲು ಹಾಕ್ಕೋಬಾರ್ದು, ಏಕೆಂದರೆ ಇದರಲ್ಲೂ ಕೊಬ್ಬರಿ ಅಂಶ ಮತ್ತು ಸಕ್ಕರೆದೆಲ್ಲ ತೆಳುವಾಗಿರುತ್ತಲ್ವ, ಸೊ ಉಂಡೆ ಬರೋಲ್ಲ, ಎಲ್ಲ ಬಿಟ್ಕೊಂಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಉಂಡೆನ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಏಲಕ್ಕಿ ಪುಡಿನ ಇಲ್ಲ ಮತ್ತು ಲವಂಗನೂ ಹಾಕ್ಕೋತಾರೆ, ಬೇಕಿದ್ದವರು ಹಾಕ್ಕೋಬೋದು, ಬಟ್ ನಾನೇನು ಹಾಕಿಲ್ಲ. ನೀಟಾಗಿ ಮಿದ್ಕೊಂಡು ಉಂಡೆನ ಮಾಡ್ಕೋಬೇಕು. ನೀಟಾಗಿ ಮಿದ್ಕೊಳ್ಳೋದ್ರಿಂದ ಉಂಡೆ ದುಂಡಕ್ಕೆ ಚೆನ್ನಾಗಿ ಬರುತ್ತೆ, ಬಿಟ್ಕೊಳಲ್ಲ. ಇಲ್ಲಾಂದರೆ ಎಲ್ಲನೂ ಹಂಗೆ ಒಡ್ಕೊಂಬಿಡ್ತವೆ. ಸೊ ಈ ರೀತಿ ದುಂಡಕ್ಕೇ ನೀಟಾಗಿ ಮಿದ್ಕೊಂಡು ಮಾಡಿಟ್ಕೊಂಡೆ, ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು. ರವೆ ಉಂಡೆ ಅಂತೂ ತುಂಬಾ ಚೆನ್ನಾಗಿ ಬಂದವು. ಒಂದು ತಿಂಗಳಾದ್ರೂ ಹಾಳಾಗಲ್ಲ ಈ ರವೆ ಉಂಡೆ. ಸೊ ರವೆ ಉಂಡೆನೆಲ್ಲ ಕಟ್ಟಿ ಒಂದು ದಿನ ಹಂಗೇ ಪ್ಲೇಟಲ್ಲಿ ಬಿಟ್ಟಿದ್ದೆ, ಸ್ವಲ್ಪ ಗಟ್ಟಿಯಾಗಲಿ ಅಂತಂದ್ಬಿಟ್ಟು. ನೆಕ್ಸ್ಟ್ ಡೇ ಒಂದು ಸ್ಟೀಲ್ ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ತಂದು ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಹೆಲ್ತಿಯಾಗಿರುತ್ತೆ ಮತ್ತು ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.